ಸಿಗೋದಿಲ್ಲ ಸರ್. ಮತ್ತೆ 2 ದಿನದ ಹಿಂದೆ ರೈಡ್ ಮಾಡಿದಾಗ 15 ಮೊಬೈಲ್ ಸಿಕ್ಕಿದೆ.
15 ಮೊಬೈಲ್ ಸಿಕ್ಕಿದೆ ಅಂತ.
ಹೆಂಗ್ ಬರ್ತಿದೆಯಂತೆ ಮೊಬೈಲು? ಯಾರು ಯೂಸ್ ಮಾಡ್ತಿದ್ದಾರೆ?
ಅದು ಈಗ ತನಿಖೆ ಮಾಡ್ತಾ ಇದ್ದಾರೆ. ಅದರದ್ದು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೇವೆ. ಮೊನ್ನೆ ಆಗಿರ್ತಕ್ಕಂಥ ಘಟನೆಯಂತೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಮತ್ತು ಬೇರೆ ಐಟಮ್ಸ್ ಇರ್ಬೋದು, ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಬ್ಯಾರಕ್ನಲ್ಲಿರ್ತಕ್ಕಂಥ ಕೈದಿಗಳ ವಿರುದ್ಧ, ಜೊತೆಗೆ ಜೈಲು ಅಧಿಕಾರಿಗಳ ವಿರುದ್ಧ ಎರಡಕ್ಕೂ ಇಬ್ಬರ ಮೇಲೂ ಸೇರಿಕೊಂಡು ನಾವು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೇವೆ. ತನಿಖೆಯಲ್ಲಿ ಗೊತ್ತಾಗ್ತದೆ ಯಾವ ರೀತಿ ಬಂತು ಏನು ಅಂತೇಳಿ.
ಏನೇನು ಸಿಕ್ಕಿದೆ ಸರ್ ರೈಡ್ ಮಾಡಿದಾಗ?
ಖಾಲಿ ಮೊಬೈಲ್ ಮಾತ್ರನಾ, ಬೇರೆ ಏನಾದ್ರು ಸಿಕ್ಕಿದೆಯಾ ಸರ್?
ಏನೇನು ಸಿಕ್ಕಿದೆ ಸರ್?
ಮೊಬೈಲ್ ಫೋನ್ಗಳು ಮತ್ತು ಕೆಲವೊಂದು ಈ ಚಾರ್ಜರ್ಗಳು ಮತ್ತು ಈ ಕೆಲವೊಂದು ಈಟೇಬಲ್ಸು ಇವೆಲ್ಲ ಸಿಕ್ಕಿದೆ.
ಮುನಿರತ್ನ ಮೇಲೆ ಎಷ್ಟು FIR ಆಗಿದೆ ಸರ್? ಮುನಿರತ್ನ ಮೇಲೆ ಎಷ್ಟು FIR ಆಗಿದೆ? ಇನ್ವೆಸ್ಟಿಗೇಷನ್
2 FIRಗಳಾಗಿದ್ದಾವೆ. 2 FIRಗಳಾಗಿದ್ದವೆ. 2 ದಿವಸಗಳ ಪೊಲೀಸ್ ಬಂಧನವನ್ನು ಪಡೆಯಲಾಗಿತ್ತು. ಇವತ್ತು ನ್ಯಾಯಾಲಯದ ಮುಂದೆ ನಾವು ಹಾಜರುಪಡಿಸಬೇಕಾಗ್ತದೆ.
ಆಟೋಗಳ ಕಸ್ಟಡಿ.
ಸರ್, ಈ ರೋಡ್ ರೇಜ್ ಗಲಾಟೆಗಳಾಗ್ತಾ ಇದೆಯಲ್ಲ, ಅದಕ್ಕೆ ಏನು ಮಾಡಬೇಕು ಜನ, ಸಾರ್ವಜನಿಕರು? ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ.
Road rage ಬಗ್ಗೆ ಈಗಾಗಲೇ ಸಾಕಷ್ಟು ನಾವು ಇದ್ರ ಬಗ್ಗೆ ತಿಳಿಸಿದ್ದೇವೆ. ಈ ರೀತಿಯ ಮೊದಲನೇದಾಗಿರ್ತಕ್ಕಂಥದ್ದು ಯಾವುದೇ ಸಣ್ಣ ಪುಟ್ಟ ವಿಷಯಗಳಿಗೆ ಏನಾದರೂ ಸಣ್ಣ ಪುಟ್ಟ ವಾಗ್ವಾದಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಸಂಯಮವನ್ನು ಪಾಲನೆ ಮಾಡಬೇಕಾಗ್ತದೆ, ರಿಸ್ಟ್ರೈನ್ ಇರಬೇಕಾಗ್ತದೆ. ಅನವಶ್ಯಕವಾಗಿ ಕೋಪ ಮಾಡ್ತಕ್ಕಂಥದ್ದು ಅಥವಾ ಅನವಶ್ಯಕವಾಗಿ ಆವೇಶಕ್ಕೆ ಒಳಗಾಗ್ತಕ್ಕಂತಹ ಅವಶ್ಯಕತೆ ಇಲ್ಲ. ಏನೇ ವಿಷಯವಿದ್ದರೆ ನೀವು ಪೊಲೀಸರಿಗೆ ಅಂದರೆ 112ಗೆ ಕರೆ ಮಾಡಿದ್ರೆ ನಾವು ವಿತಿನ್ 7 minute or 8 minute ನಾವು ಸ್ಥಳಕ್ಕೆ ಬರ್ತೀವಿ. ಸ್ಥಳಕ್ಕೆ ಬಂದು ಆ ಪರಿಸ್ಥಿತಿ ಏನಾಗಿದೆ, ಯಾರು ತಪ್ಪಿದೆ ಅಥವಾ ಏನು ಇದಾಗಿದೆ ಅನ್ನೋದ್ರ ಬಗ್ಗೆ ನಾವು ಪರಿಶೀಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ಸಂದರ್ಭಗಳಲ್ಲಿ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ, ಗಾಡಿ ಟಚ್ ಆಯಿತು ಅಥವಾ ಓವರ್ಟೇಕಿಂಗ್ ಆಯಿತು ಅಥವಾ ಈ ರೀತಿಯ ಸಣ್ಣ ಪುಟ್ಟ ವಿಷಯಗಳಲ್ಲಿ, ಯಾಕೆಂದರೆ ಈ ರಸ್ತೆಯನ್ನು ಉಪಯೋಗಿಸಲಿಕ್ಕೆ ಎಲ್ಲರಿಗೂ ಕೂಡ ಹಕ್ಕಿದೆ. ಒಬ್ಬರ ಹಕ್ಕನ್ನು ಇನ್ನೊಬ್ಬರು ಕೇಳಲಿಕ್ಕೆ ಆಗೋದಿಲ್ಲ. ಬಟ್ ರಸ್ತೆ ನಿಯಮಗಳನ್ನು ನೀವು ಪಾಲಿಸಬೇಕಾಗ್ತದೆ, ಬೇರೆಯವರು ಕೂಡ ಪಾಲನೆ ಮಾಡಬೇಕಾಗ್ತದೆ. ಅದರಲ್ಲಿ ಏನಾದರೂ ವ್ಯತ್ಯಾಸಗಳಾದಾಗ ನಿಮಗೆ ಸಾಕಷ್ಟು ಅವಕಾಶಗಳಿದ್ದಾವೆ, ಯಾವ ರೀತಿಯಲ್ಲಿ ನೀವು ಪೊಲೀಸರಿಗೆ ಸಂಪರ್ಕಿಸ್ಬೋದು ಅಂಥೇಳಿ. ನೀವು ಅವರ ಫೋಟೋವನ್ನು ತೆಗೆದು, ಅಂದರೆ ಏನು ವೈಲೇಷನ್ ಆಗಿದೆ ಅದರ ಫೋಟೋವನ್ನು ತೆಗೆದು ಪಬ್ಲಿಕ್ ಆ್ಯಪ್ನಲ್ಲಿ ಹಾಕಿದ್ರೆ ನಾವು ಅವ್ರ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಈ ರೀತಿ ಏನಾದರೂ ವಾಗ್ವಾದ ಅಥವಾ ಒಂದು ಏನಾದರೂ ಇದು ಆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ 112ಗೆ ಕರೆ ಮಾಡಿ ಸಂಯಮದಿಂದ ಇರಿ, ಪೊಲೀಸರು ಬರ್ತಾರೆ. ಅಷ್ಟರ ಸಂದರ್ಭದಲ್ಲಿ ಅವರ ವಾಹನ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಆ ವ್ಯಕ್ತಿಯ ಚೆಹರೆ ಪರಿಚಯವನ್ನು ನೋಟ್ ಮಾಡ್ಕೊಳ್ಳಿ, ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ. ಪೊಲೀಸರು ಬಂದಾಗ ಅವರಿಗೆ ಆಗಿರ್ತಕ್ಕಂಥ ಘಟನೆ ಬಗ್ಗೆ ವಿವರವನ್ನು ನೀಡಿ. ಒಂದು ವೇಳೆ ನಿಮ್ಮ ಎದುರಿನ ವ್ಯಕ್ತಿಯು ಕೂಡ ಅಲ್ಲೇ ಇದ್ದಲ್ಲಿ ಅವ್ರಿಗೂ ಕೂಡ ಏನಾಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಪೊಲೀಸರೊಂದಿಗೆ ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ. ಅದರ ಆಧಾರದ ಮೇಲೆ ನಾವು ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ. ಈಗಾಗಲೇ ಎಲ್ಲೆಲ್ಲಿ ಈ ರೀತಿಯ ಒಂದು ಘಟನೆಗಳಾಗಿದೆ ಅವುಗಳನ್ನೆಲ್ಲ ನಾವು ಪತ್ತೆ ಹಚ್ಚಿದ್ದೇವೆ ಮತ್ತು ಅಂಥವ್ರ ಮೇಲೆ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಆದರೆ ನೀವು 112ಗೆ ಕರೆ ಮಾಡಿ ನಂತರದಲ್ಲಿ ಸೋಷಿಯಲ್ ಮೀಡಿಯಾವನ್ನು ಅಪ್ಲೋಡ್ ಮಾಡ್ಬೋದು. ಒಂದು ವೇಳೆ ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಮೊದಲು ನೀವು ಯಾರು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡಬೇಕಾಗ್ತದೆ. You just have to call 112. You will take the entire situation into our control. You need not worry, you need not get agitated, you need not get distressed in these kind of circumstances. That's what I would like to say. Thank you.
Electronic ಸಿಟಿಯಲ್ಲಿ ಒಂದು ಸ್ಕೂಲ್ ಬಸ್ ಬಂದಿದೆ ರೀತಿ.
ಅದು ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬರ್ತಕ್ಕಂಥ ವಿಷಯ. ಈಗಾಗಲೇ ಅಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ಕೇಳಲ್ಪಟ್ಟಿದೆ.